ನಿನ್ನ ಅಭಿಲಾಷೆಯನ್ನು ಪೂರ್ತಿಗೊಳಿಸಬೇಕೆಂದು ನನ್ನ ಇಚ್ಛೆ ಇದೆ ನಿಜ. ಆದರೆ ಅಂಥ ಮಗನನ್ನು ನಿನಗೆ ಕೊಡುವ ಶಕ್ತಿ ಮಾತ್ರ ನನ್ನಲ್ಲಿಲ್ಲ. ನೀನು ಬೇಡುವಂತ ಮಗನನ್ನು ಕೇವಲ ಶಿವನು ಮಾತ್ರ ಕೊಡಬಲ್ಲನು. ಸೃಷ್ಟಿಕರ್ತನಾದ ಶಿವನ ಧ್ಯಾನವನ್ನು ನೀನು ಏಕಚಿತ್ತದಿಂದ ಮಾಡು. ಅನಾದಿ ಹಾಗೂ ಅನಂತನಾದ ಸದಾಶಿವನು ಆನಂದಿತನಾಗಿ ಪ್ರತ್ಯಕ್ಷನಾಗುವನು ಮತ್ತು ನೀನು ಬಯಸುವ ಮಗನನ್ನು ನಿನಗೆ ಕೊಡುವನು ಎಂದು ಹೇಳಿ ಇಂದ್ರನು ಶಿಲಾದನನನ್ನು ಆಶೀರ್ವದಿಸಿದ. ಇಂದ್ರನ ಅನುಜ್ಞೆಯ ಪ್ರಕಾರ ಶಿಲಾದನನು ಏಕಾಗ್ರ ಚಿತ್ತದಿಂದ ಶುಭದಾಯಕವಾದ ಶಿವನಾಮ ಪಠಣವನ್ನು ಪ್ರಾರಂಭಿಸಿದ. ಸುಶೀಲನಾದ ಶಿಲಾದನನು ಯಾವುದೊಂದು ವಿಷಯದ ಬಗ್ಗೆ ಏಕಾಗ್ರ ಚಿತ್ತದಿಂದ ವಿಚಾರ ಮಾಡಲು ಪ್ರಾರಂಭಿಸಿದನೆಂದರೆ ಅವನ ಮೈಮೇಲೆ ಎಚ್ಚರವೇ ಇರುತ್ತಿದ್ದಿಲ್ಲ. Shiva ಧ್ಯಾನದಲ್ಲಿ ತೊಡಗಿದ ಅವನು ಮನಸ್ಸಿನ ಏಕಾಗ್ರತೆಯನ್ನು ಎಷ್ಟು ಬಣ್ಣಿಸಿದರೂ ಕಡಿಮೆಯೇ. ಸೃಷ್ಟಿಕರ್ತನಾದ ಶಿವನು ಶಿಲಾದನ ಘೋರ ತಪಶ್ಚರ್ಯವನ್ನು ಕಂಡು ಅವನೆದುರಿಗೆ ಪ್ರಕಟನಾದ. Shiva ಧ್ಯಾನದಲ್ಲಿ ತೊಡಗಿದ ಶಿಲಾದನನಿಗೆ ಎದುರಿಗೆ ನಿಂತ ಪ್ರತ್ಯಕ್ಷ ಶಿವನನ್ನು ನೋಡಲು ಕೂಡ ಪುರುಸೊತ್ತು ಇದ್ದಿಲ್ಲ. ಕೈಲಾಸಪತಿಯಾದ ಶಿವನಿಗೆ ಶಿಲಾದನ ಏಕಾಗ್ರ ಚಿತ್ತವನ್ನು ನೋಡಿ ಆನಂದವೂ ಹಾಗೂ ಆಶ್ಚರ್ಯವೂ ಆಯಿತು. ಶಿಲಾದನನು ಕಣ್ಣುಗಳನ್ನು ತೆರೆಯಬಹುದೆಂಬು ಶಿವನು ಹಾದಿ ಕಾಯ್ದ, ಆದರೆ ಯಾವ ಲಾಭವಾಗಲಿಲ್ಲ. ಕೊನೆಗೆ ಶಿವನೇ ಬೇಸತ್ತು ಶಿಲಾದನನ ಬೆನ್ನು ಚಪ್ಪರಿಸಿ ಎಬ್ಬಿಸಿದ. ಪ್ರಕಟನಾದ ಶಿವನನ್ನು ನೋಡಿ ಪ್ರಸನ್ನನಾದ ಶಿಲಾದನನು ಶಿವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಭಕ್ತವತ್ಸಲನಾದ ಶಿವನು ಶಿಲಾದನನನ್ನು ಹೆಗಲು ಹಿಡಿದು ನಿಲ್ಲಿಸಿ ಎಂದಿನಂತೆ ಹೇಳಿದ, ಮುನಿವರ್ಯನೇ, ನಾನು ನಿನ್ನ ಅನನ್ಯ ಭಕ್ತಿಯಿಂದ ನೋಡಿ ಸಂತುಷ್ಟನಾಗಿದ್ದೇನೆ. ನಿನಗೇನು ಬೇಕೆಂಬುದು ಪ್ರಸನ್ನ ಚಿತ್ತನಾಗಿ ಕೇಳು. ನಿನ್ನ ಎಲ್ಲ ಅಭಿಲಾಷೆಗಳನ್ನು ನಾನು ಪೂರ್ತಿಗೊಳಿಸುವೆನು ಎಂದು ಶಿವನು ಹೇಳಿದ. ನನಗೆ ಅಯೋನಿಜ ಹಾಗೂ ಮೃತ್ಯುಂಜಯನಾದ ಮಗನು ಬೇಕು ಎಂದು ಶಿಲಾದನ ಮುನಿ ಕೇಳಿದ. ಮುನಿಶ್ರೇಷ್ಠನಾದ ಶಿಲಾದನೇ, ಮತ್ತೇನಾದರೂ ನಿನಗೆ ಬೇಕೇ ಎಂದು ಪುನಃ ಕೇಳಿದ. ಸೃಷ್ಟಿಕರ್ತನಾದ ಶಿವನೇ, ಮತ್ತೇನೂ ನನಗೆ ಬೇಕಾಗಿಲ್ಲ. ಪುತ್ರ ದಯ ದ ಪುತ್ರದಾನದ ದಯೆಯನ್ನು ನೀನು ತೋರಿದರೆ ನನಗೆಲ್ಲವೂ ದೊರೆತಂತೆಯೇ ಆಗುವುದು. ಶಿಲಾದನನೇ, ನೀನು ಸುಶೀಲನು. ನಿನ್ನ ಏಕೋಭಾವದ ಭಕ್ತಿಯನ್ನು ನೋಡಿ ನನಗೆ ಬಹಳ ಮೆಚ್ಚುಗೆಯಾಗಿದೆ. ನಿನಗೆ ನೀನು ಬಯಸಿದಂತ ಅಯೋನಿಜ ಮಗನು ದೊರೆಯುವನು. ನಾನು ಅಂದರೆ Shiva, ಸೃಷ್ಟಿಕರ್ತನಾದ ಹಾಗೂ ಸಕಲ ಜೀವರಾಶಿಗಳ ಪಿತಾನ ಪಿತನಾಗಿರುವ ವಿಷಯ ನಿನಗೆ ಗೊತ್ತಿದೆ. ವಸ್ತುಸ್ಥಿತಿಯು ಹೀಗಿದ್ದರೂ ನಾನು ನಿನ್ನ ಮಗನಾಗಿ ಜನ್ಮ ತಾಳುವೆನು. ಅಯೋನಿಜ ಪುತ್ರನಾದ ನನಗೆ ನೀನು ತಂದೆಯು, ನಾನು ನಂದಿ ಎಂದು ಕರೆಯಲ್ಪಡುವೆನು ಎಂದು ಸೃಷ್ಟಿಕರ್ತನಾದ ಶಿವನ ಮೇಲಿನ ಹಿತವಚನವನ್ನು ಕೇಳಿ ಶಿಲಾದನ ಬಹಳ ಹರ್ಷಿತ ಹರ್ಷಭರಿತನಾದ. ಪುನಃ ಅವನು ಉಮಾಶಂಕರನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದ. ನಮಸ್ಕರಿಸಿ ಏಳುವಷ್ಟರಲ್ಲಿಯೇ ಉಮಾಶಂಕರ ಅದೃಷ್ಟನಾಗಿ ಹೋಗಿದ್ದರು. ಶಿಲಾದನನು ಆನಂದದಿಂದ ತನ್ನ ಆಶ್ರಮಕ್ಕೆ ಮರಳಿ ಬಂದ. ನಡೆದ ಎಲ್ಲ ವೃತ್ತಾಂತವನ್ನು ಇತರ ಋಷಿಗಳಿಗೆ ಹೇಳಿದ.
ಆಶ್ರಮವಾಸಿಗಳೆಲ್ಲರೂ ಆ ವಾರ್ತೆಯನ್ನು ಕೇಳಿ ಪ್ರಸನ್ನತೆಯಿಂದ ಪುಲಕಿತರಾದರು. ಶುಭದಾಯಕವಾದ ಅಂದರೆ ನಂದೀಶ್ವರನ ಹಾದಿಯನ್ನೇ ಅವರು ಕಾಯುತ್ತಿದ್ದರು. ಶಿಲಾದನನು ಯಜ್ಞ ಕರ್ಮಗಳನ್ನು ಮಾಡುವುದರಲ್ಲಿ ಬಹಳ ಖ್ಯಾತಿಯನ್ನು ಪಡೆದಿದ್ದ. ಒಮ್ಮೆ ಅವನು ಯಜ್ಞ ಮಾಡಲೆಂದು ಹೊರಟಿದ್ದನು. ಶಿಲಾದನ ಶರೀರದಿಂದ ನಂದಿ ಪ್ರಕಟವಾಗು ಎಂದು ಸೃಷ್ಟಿಕರ್ತನಾದ ಶಿವನು ನನಗೆ ಆಜ್ಞಾಪಿಸಿದ. ಅವನ ಆಜ್ಞೆಯ ಮೇರೆಗೆ ನಂದಿಯ ಯಜ್ಞ ಪೂರ್ವದಲ್ಲಿಯೇ ನಾನು ಶಿಲಾದನ ದೇಹದಿಂದ ಪ್ರಕಟನಾದೆ. ಅಂದರೆ ಶಿವನು ಪ್ರಕಟನಾದ. ಶಿಲಾದನ ದೇಹದಿಂದ ಉತ್ಪನ್ನವಾದ ನನಗೆ ನಾಲ್ಕು ಭುಜಗಳು, ಜಟಾಯು ಮುಕುಟಿಧಾರಿಯಾದ ಮೂರು ಕಣ್ಣುಗಳುಳ್ಳ ನನ್ನ ಕೈಯಲ್ಲಿ ತ್ರಿಶೂಲ ಮೊದಲಾದ ಆಯುಧಗಳಿದ್ದವು. ನನ್ನನ್ನು ಬಾಲರೂಪದಲ್ಲಿ ನೋಡಿದ ಋಷಿಗಳು ವಿವಿಧ ರೀತಿಯಿಂದ ನನ್ನ ವರ್ಣನೆಯನ್ನು ಮಾಡಹತ್ತಿದರು. ಏನಿದು ಇವನ ದೇಹಕಾಂತಿ ಪ್ರಳಯಾಗ್ನಿಯಂತೆ ಪ್ರಜ್ವಲಿಸುತ್ತಿದೆ. ಶಿಲಾದ ಮುನಿಯ ಮಗನಾದ ನಂದಿಯು ನಿಜವಾದ ಜ್ಯೋತಿರ್ಮಯನಾದನು. ಅವನ ದೇಹದ ಕಾಂತಿಯು ಸೂರ್ಯನಂತೆ ಪ್ರಖರವಾಗಿತ್ತು. ಶಿಲಾದನ ಮುನಿಯು ನಿಜವಾಗಿಯೂ ಅದೃಷ್ಟವಂತನು. ಅವನ ಪುತ್ರನಾದ ನಂದಿಯು ಜನ್ಮವಾದಾಗಿನಿಂದ ಸುತ್ತಲೂ ಹರ್ಷವು ಹರಡಿಕೊಂಡಿದೆ. ಆಶ್ರಮವಾಸಿಗಳು ನಂದೀಶ್ವರನ ಪ್ರಶಂಸೆಯನ್ನು ವಿವಿಧ ರೀತಿಗಳಿಂದ ಮಾಡಹತ್ತಿದರು. ರುದ್ರನಿಗೆ ಧನ ದೊರೆತರೆ ಆನಂದವಾಗುವುದಲ್ಲವೇ? ಇದೇ ಪ್ರಕಾರ ನನ್ನ ಪಿತನಾದ ಶಿಲಾದನಿಗೆ ನನ್ನ ಪ್ರಾಪ್ತಿಯಿಂದ ಬಹಳ ಆನಂದವಾಯಿತು ಎಂದು ನಂದಿ ತಿಳಿದುಕೊಂಡ. ಜಗದೀಶ್ವರನಾದ ಮಹೇಶ್ವರನನ್ನು ಅವನು ಬಾಯಿ ತುಂಬಾ ಹೊಗಳಿದನು. ಸಕಲ ಜೀವಿಗಳ ಕಲ್ಯಾಣವನ್ನು ಬಯಸುವ ಸದಾಶಿವನಿಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸಿದ. ನಂದಿ ಎಂಬ ಹೆಸರಿನಿಂದ ಸರ್ವೇಶ್ವರನ ಪ್ರತೀಕನಾದ ಹುಟ್ಟಿದ ನಂದಿ ಹಾಗೂ ತನ್ನ ತಂದೆಯಾದ ಶಿಲಾದನ ಮುನಿಗೆ ನಮಸ್ಕರಿಸಿದ. ಆಮೇಲೆ ಶಿಲಾದ ಶಿಲಾದನ ಮುನಿಯು ಹೆಚ್ಚು ವೇಳೆಯನ್ನು ಕಳೆಯಲಿಲ್ಲ. ತಕ್ಷಣವೇ ನನ್ನನ್ನು ತನ್ನ ಆಶ್ರಮಕ್ಕೆ ಕರೆದುಕೊಂಡು ಬಂದ. ಅವನ ಪರ್ಣಕುಟೀರವನ್ನು ನನಗೆ ನೋಡಿ ಬಹಳ ಆಶ್ಚರ್ಯವಾಯಿತು. ನನ್ನ ಪಿತನಾದ ಶಿಲಾದ ಮುನಿಯು ದೇಹದಿಂದ ನಾನು ಸಿಡಿದು ಬಂದಾಗ ನನ್ನ ದೇಹದ ಕಾಂತಿಯು ಪ್ರಳಯಾಗ್ನಿಯಾಗಿತ್ತೆಂದು ಇದಾಗಲೇ ಹೇಳಿದ್ದೇನಲ್ಲವೇ? ಮುನಿಶ್ರೇಷ್ಠನಾದ ಶಿಲಾದನ ಆಶ್ರಮವನ್ನು ಮುಟ್ಟುವುದರೊಳಗೆ ನನ್ನ ಮೇಲಿನ ರೂಪವನ್ನು ನಾನು ಧರಿಸಿದೆ. ಆಶ್ರಮಕ್ಕೆ ಮರಳಿ ಬಂದ ನಂತರ ಶಿಲಾದನ ನನ್ನ ಜಾತಕರ್ಮ ಮೊದಲಾದ ಸಂಸ್ಕಾರಗಳನ್ನು ಮಾಡಿದನು. ನಾನು ಐದು ವರ್ಷದವನಾದಾಗ ಅವನು ದೇವತೆಗಳ ಹಾಗೂ ಶಾಸ್ತ್ರಗಳ ಅಧ್ಯಯನ ಮಾಡಿಸಿದನು. ನನಗೆ ಏಳು ವರ್ಷಗಳು ತುಂಬಿದಾಗ ಸೃಷ್ಟಿಕರ್ತನಾದ ಶಿವನು ಇಬ್ಬರು ಋಷಿಗಳನ್ನು ತಂದೆಯ ಆಶ್ರಮಕ್ಕೆ ಕಳಿಸಿದ. ಮಿತ್ರ ಹಾಗೂ ವರುಣರೇ ಆ ಇಬ್ಬರು ಋಷಿಗಳು. ಅವರು ನನ್ನನ್ನು ನೋಡುವ ಉದ್ದೇಶದಿಂದ ಬಂದಿದ್ದರು. ಮಿತ್ರ ಹಾಗೂ ವರುಣನನ್ನು ಶಿಲಾದನನ್ನು ಒಳ್ಳೆಯ ಆದರಪೂರ್ವಕವಾಗಿ ಸ್ವಾಗತಿಸಿದನು. ಮಿತ್ರ ಹಾಗೂ ವರುಣರು ಪರ್ಣಕುಟಿಯಲ್ಲಿ ಬಂದು ಸುಖವಾಗಿ ಕುಳಿತರು. ನನ್ನ ಕಡೆ ಅನೇಕ ಸಲ ನೋಡುತ್ತಾ, ಅಂದರೆ ನಂದಿಯ ಕಡೆ ನೋಡುತ್ತಾ, ನನ್ನ ತಂದೆಗೆ ಮೊದಲಿನಂತೆ ಹೇಳಿದರು. ಶಿಲಾದಯ ಮುನಿಯೇ, ನಂದಿಯಂತಹ ಧಿಮ ದೀರ್ ಧೀಮಾನವಾದ ಮಗನನ್ನು ಪಡೆದ ನೀನು ನಿಜವಾಗಿಯೂ ಧನ್ಯನು. ನಂದಿಯ ಮೇಲೆ ವೇದಶಾಸ್ತ್ರಗಳ ಅಭ್ಯಾಸವನ್ನು ನೋಡಿದವರಿಗೆ ಆಶ್ಚರ್ಯವಾಗದಿರದು. ಆದರೆ ಒಂದು ವಿಷಯವನ್ನು ಮಾತ್ರ ನೀನು ಹೇಳುವಾಗ ನಮಗೆ ಸ್ವಲ್ಪ ಸಂಕೋಚ ಎನಿಸುವುದು. ಅದ್ಯಾವ ವಿಷಯ ಎಂದು ಆ ಶಿಲಾದಮನಿಗೆ ಕೇಳಿದ ಶಿಲಾದಮನು ಕೇಳಿದಾಗ ನನ್ನ ತಂದೆಯು ಬಹಳ ಆತುರತೆಯಿಂದ ಕೇಳಿದಾಗ ಅವನು ಮುನಿಯ ಪ್ರಶ್ನೆಗೆ ಉತ್ತರವೀಯುತ್ತಾ ನಿನ್ನ ಮಗನ ಭವಿಷ್ಯತ್ತಿನ ವಿಷಯ ಎಂದು ಹೇಳಿದರು. ನಾವು ಅನೇಕ ರೀತಿಯಿಂದ ನಿಮ್ಮ ಮಗನ ಭವಿಷ್ಯತ್ತಿನ ಬಗ್ಗೆ ವಿಚಾರ ಮಾಡಿದ್ದೇವೆ. ಅವನ ವಯಸ್ಸು ಬಹಳ ಕಡಿಮೆ ಇದೆ ಎಂದು ಕಂಡು ಬಂದಿದೆ. ನಂದಿಯು ಒಂದು ವರ್ಷದವರೆಗಾದರೂ ಬಾಳುವನೋ ಇಲ್ಲವೋ ಎಂಬ ಸಂಶಯ ನಮಗಿದೆ ಎಂದು ಹೇಳಿದರು. ಶಿಲಾದನನಿಗೆ ಮಗನೆಂದರೆ ಪಂಚಪ್ರಾಣ. ನನ್ನನ್ನು ಅಂದರೆ ನಂದಿ ತನ್ನ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸುತ್ತಿದ್ದ. ಮಿತ್ರ ಹಾಗೂ ವರುಣರ ಭವಿಷ್ಯವಾಣಿಯನ್ನು ಕೇಳಿ ತನ್ನ ತಂದೆಗೆ ಸಿಡಿಲು ಬಡದಂತೆ ಆಯಿತು. ಅವನಿಗೆ ದಿಕ್ಕೇ ತೋಚಲಿಲ್ಲ. ತಂದೆಯ ತಂದೆಯು ಓಡಿ ಬಂದು ಮಗನನ್ನು ಬಿಗಿಯಾಗಿ ಅಪ್ಪಿಕೊಂಡು ಗೊಳೋ ಎಂದು ಅಳಲು ಪ್ರಾರಂಭಿಸಿದ. ಪುತ್ರ ವಾತ್ಸಲ್ಯ ಎಂಥ ಮುನಿಯನ್ನು ಅಸ್ಥಿರನನ್ನಾಗಿ ಮಾಡಿತು. ಶಿಲಾದ ಮುನಿಯು ದೇಹವೆಲ್ಲ ಬೆವತು ಹೋಯಿತು. ಅವನು ಗದಗದ ನಡುಗುತ್ತಿದ್ದ. ತನ್ನ ಪೂಜ್ಯ ಪೂಜ್ಯನಾದ ತಂದೆಯ ಈ ಅವಸ್ಥೆಯನ್ನು ನೋಡಿ ನಂದಿಗೆ ಕರುಣೆ ಬಂದಿತು. ಅವನು ದುಃಖವನ್ನು ಕಂಡು ನನಗೂ ಅತೀವ ಶೋಕವೆನಿಸಿತು. ಭಗವಂತನಾದ ಶಂಕರನ ಧ್ಯಾನ ಮಾಡಿ, ಪ್ರಿಯ ತಂದೆಯೇ, ಹೀಗೇಕೆ ನೀನು ನಡುಗುತ್ತಿರುವೆ? ನೀನು ಅಂಜಿರುವ ಕಾರಣ ಏನು ಎಂದು ಗದ್ಗದಿಕ ಕಂಠದಿಂದ ಕೇಳಿದ. ನನ್ನ ಪ್ರಿಯ ಪುತ್ರನಾದ ನಂದಿಯೇ, ನಿನಗೇನೆಂದು ಹೇಳಲಿ? ಮಿತ್ರ ಹಾಗೂ ವರುಣ ಮುನಿಗಳ ಭವಿಷ್ಯವಾಣಿಯನ್ನು ಕೇಳಿ ನಾನು ತತ್ತರಿಸಿ ಹೋಗಿದ್ದೇನೆ. ನೀನು ಬಾಲ್ಯದಲ್ಲಿಯೇ ಮರಣ ಹೊಂದುವೆ ಎಂದು ಅವರು ಹೇಳಿರುವರು. ಇನ್ನೊಂದು ವರ್ಷದಲ್ಲಿ ಮೃತ್ಯುವು ನಿನ್ನನ್ನು ನುಂಗಿ ಬಿಡುವುದೆಂದು ಹೇಳಿರುತ್ತಾರೆ. ನಿನ್ನನ್ನು ನಾನು ಎಷ್ಟು ಪ್ರೀತಿಸುವೆನೆಂದು ವಿಷಯ ನಿನಗೆ ಗೊತ್ತಿದೆ. ನಿನ್ನನ್ನಗಲಿ ನಾನು ಜೀವಿಸುವುದಾದರೂ ಹೇಗೆ? ಒಂದು ವೇಳೆ ನನ್ನ ಜೀವ ದಾನದಿಂದ ನಿನ್ನ ಜೀವ ಉಳಿಯುತ್ತಿದ್ದರೆ ಇಂದೇ ನಾನು ನನ್ನ ಮರಣವನ್ನು ಅಪ್ಪಿಕೊಳ್ಳಲು ಸಿದ್ಧನಿದ್ದೇನೆ. ನಿನ್ನ ಪ್ರಾಣವನ್ನು ಉಳಿಸಲು ನಾನು ಯಾರ ಬೆನ್ನು ಬೀಳಲಿ? ನಿನ್ನ ಮೃತ್ಯುವನ್ನಂತೂ ನಾನು ನನ್ನ ಕಣ್ಣುಗಳಿಂದ ನೋಡಲಾರೆ. ಏನು ಮಾಡಬೇಕೆಂದು ನನಗೆ ತೋಚದಾಗಿದೆ. ಎಲ್ಲಿ ಹೋಗಲಿ, ಏನು ಮಾಡಲಿ? ನಂದೀಶ್ವರನೇ, ನೀನು ಬಾಲಕನಿದ್ದರೂ ಬಹಳ ಬುದ್ಧಿವಂತನಾಗಿರುವೆ. ನನ್ನನ್ನು ಈ ದುಃಖದಿಂದ ಹೇಗಾದರೂ ಮಾಡು ಎಂದು ಮಗನನ್ನು ಕೇಳಿದ. ತಂದೆಯ ಆರ್ತ ನುಡಿಗಳನ್ನು ಕೇಳಿ ಕೆಡುಕೆನಿಸಿತು. ಪ್ರಿಯ ತಂದೆಯ ಕರುಣಾಜನಕ ಪರಿಸ್ಥಿತಿಯನ್ನು ಕಂಡು ಕಣ್ಣುಗಳಿಂದ ನೀರು ದಳದಳನೆ ಹರಿಯುತ್ತಿದ್ದವು. ನನ್ನನ್ನು ತಾನೇ ನೆರವೇರಿಸಿ ನೇವೇರಿಸಿಕೊಂಡು ಮುಂದಿನಂತೆ ಹೇಳಿದ. ಪ್ರಿಯ ಪಿತನೇ, ನಿನಗೆ ನಾನು ಬಹಳ ಋಣಿಯಾಗಿದ್ದೇನೆ. ನಿನ್ನಂತ ತಂದೆಯನ್ನು ಪಡೆದ ನಾನು ಧನ್ಯನು. ಏನೇ ಆಗಲಿ ಬಾಲ್ಯದಲ್ಲಿ ಸಾಯುವುದಿಲ್ಲ ಎಂಬ ವಚನವನ್ನು ನಿನಗೆ ನಾನು ಕೊಡುವೆನು. ದಯಮಾಡಿ ನೀನು ಶಾಂತ ಮನಸ್ಕನಾಗು. ನಿನ್ನಲ್ಲಿಯ ದುಃಖವನ್ನು ದೂರೀಕರಿಸಿ ಮೊದಲಿನಂತೆ ನಗುತ್ತಾ ಜೀವಿಸು ಎಂದು ಹೇಳಿದ.
ನನ್ನನ್ನು ಕೊಲ್ಲಲು ದೇವತೆಗಳೇ ಪ್ರಯತ್ನಿಸಲಿ ಅಥವಾ ರಾಕ್ಷಸರೇ ಪ್ರಯತ್ನಿಸಲಿ, ನಾನಂತೂ ಸಾಯುವುದಿಲ್ಲ ಎಂಬ ಆಶ್ವಾಸನೆಯನ್ನು ನಿನಗೆ ನಾನು ಕೊಡುವೆ. ಸಾಕ್ಷಾತ್ ಯಮನೇ ಬಂದರೂ ಅವನನ್ನು ನಾನು ಎದುರಿಸುವೆ. ಆದುದರಿಂದ ತಂದೆಯೇ, ನೀನು ದಯಮಾಡಿ ಶಾಂತನಾಗು. ನನ್ನ ಒಲುಮೆಯ ಮಗನಾದ ನಂದೀಶ್ವರನೇ, ನಿನ್ನ ಧೈರ್ಯದ ಮಾತುಗಳನ್ನು ಕೇಳಿ ನನ್ನ ದುಃಖವು ಎಷ್ಟೋ ಕಡಿಮೆಯಾದಂತಾಯಿತು. ನಿನ್ನಲ್ಲಿ ಇಷ್ಟು ಧೈರ್ಯ ಹೇಗೆ ಬಂದಿತು? ನಿನ್ನಲ್ಲಿರುವ ಧೈರ್ಯ ತಪೋಬಲದಿಂದ ಬಂದದ್ದು ಅಥವಾ ನಿನ್ನಲ್ಲೀಗ ಕಾಣಿಸಿಕೊಳ್ಳುವ ಆತ್ಮವಿಶ್ವಾಸ ಜ್ಞಾನದಿಂದ ಬಂದದ್ದು? ದಯಮಾಡಿ ನೀನೇ ನನಗೆ ತಿಳಿಸು ಮಗನೇ. ಆಗ ಪ್ರಿಯ ತಂದೆಯೇ, ಜ್ಞಾನದಲ್ಲಿ ನಾನೆಂದಾದರೂ ನಿನಗಿಂತ ಹೆಚ್ಚಿನವನಾಗಲು ಸಾಧ್ಯವೇ? ನಿನಗೆ ಗೊತ್ತಿಲ್ಲದ ಯಾವ ವಿದ್ಯೆ ನನಗೆ ಗೊತ್ತಿದೆ? ನನ್ನಲ್ಲಿ ಆತ್ಮವಿಶ್ವಾಸ ಜ್ಞಾನದಿಂದ ಬಂದುದಲ್ಲ, ತಪಶ್ಚರ್ಯದಲ್ಲಿ ನನಗೆ ಬಹಳ ವಿಶ್ವಾಸವಿದೆ. ನನ್ನನ್ನು ಪುತ್ರನನ್ನಾಗಿ ಪಡೆಯುವ ಮೊದಲು ನೀನು ಇಂದ್ರನ ಹಾಗೂ ಶಂಕರನ ಘೋರವಾದ ತಪಶ್ಚರ್ಯವನ್ನು ಮಾಡಿದ್ದಲ್ಲವೇ? ತಪಶ್ಚರ್ಯದ ಬಲದಿಂದ ನಿನಗೆ ಪುತ್ರನು ಲಭಿಸಿದ. ಅದೇ ತಪಶ್ಚರ್ಯದ ಬಲದಿಂದ ನಿನಗೆ ದುರಿತ ದೊರೆತ ದೊರೆತ ಪುತ್ರನ ಪ್ರಾಣ ಉಳಿಯ ಉಳಿಯಲಾರದೆ. ಸೃಷ್ಟಿಕರ್ತನಾದ ಪರಮೇಶ್ವರನು ಕರುಣಾಮಯಿಯು, ಅವನನ್ನು ಏಕಚಿತ್ತದಿಂದ ಭಜಿಸು. ನಾನು ನಿನ್ನ ಪ್ರಾಣವನ್ನು ಉಳಿಸಿಕೊಳ್ಳುವೆನು. ನ ನನ್ನ ಪ್ರಿಯ ತಂದೆಯಾದ ಶಿಲಾದನನೇ, ನೀನು ನನ್ನ ಬಗ್ಗೆ ತಳೆದ ಪ್ರೀತಿ ಅಮೋಘವಾದದ್ದು. ನಿನ್ನ ದುಃಖವನ್ನು ದೂರ ಮಾಡದಿದ್ದರೆ ನಾನು ಹುಟ್ಟಿಯಾದರೂ ಏನು ಪ್ರಯೋಜನ? ಮಹೇಶ್ವರನ ವರದಾನದಿಂದ ನಾನು ನನ್ನ ಜನ್ಮಕ್ಕೆ ಬಂದೆನಲ್ಲವೇ? ಅವನ ವರದಾನದಿಂದಲೇ ಇನ್ನು ಮುಂದೆ ಬಾಳಲೇಬೇಕು ಹಾಗೂ ಬಾಳುವೆನು. ಇಂದಿನಿಂದ ನಾನು ಜಗದೀಶ್ವರನಾದ ಶಂಕರನ ಭಜನೆ ಭಜನೆಯನ್ನು ಪ್ರಾರಂಭಿಸುವೆನು. ಪ್ರಿಯ ಪಿತನೇ, ನೀನು ನಿಶ್ಚಿಂತನಾಗಿರು ಎಂದು ನಂದೀಶ್ವರನು ತನ್ನ ತಂದೆಗೆ ಅಭಯವನ್ನು ಹೇಳಿದ. ತಂದೆಯಾದ ಶಿಲಾದನ ಮುನಿಯು ಸಂತೋಷಗೊಂಡನು. ನಂದೀಶ್ವರನು ಕೇವಲ ಏಳು ವರ್ಷದವನಿದ್ದರೂ ಆತನಲ್ಲಿದ್ದ ಪಿತೃ ಪ್ರೇಮ ಹಾಗೂ ದೈವಭಕ್ತಿ ಅಗಾಧವಾದವುಗಳು. ಬಾಲ್ಯದಲ್ಲಿ ತಾನು ಸಾಯುವುದಿಲ್ಲ ಎಂಬ ಆಶ್ವಾಸನೆ ಕೊಟ್ಟ ಮೇಲೆ ತಂದೆಯಾದ ಶಿಲಾದನ ಮುನಿಯ ಎದೆಯ ಭಾರ ಇಳಿದಂತಾಯಿತು. ತಂದೆಗೆ ವಚನ ಕೊಟ್ಟ ಮೇಲೆ ನಂದೀಶ್ವರನು ಕಾನನಕ್ಕೆ ಹೋಗಿ ಒಂದು ನದಿಯ ಉತ್ತರ ದಂಡೆಯ ಮೇಲೆ ಕುಳಿತ. ಆ ಪವಿತ್ರವಾದ ಸ್ಥಳದಲ್ಲಿ ಕುಳಿತು ಘೋರವಾದ ತಪಶ್ಚರ್ಯವನ್ನು ಪ್ರಾರಂಭಿಸಿದ. ಏಕಾಗ್ರ ಚಿತ್ತದಿಂದ ಮಹೇಶ್ವರನ ಭಜನೆ ಮಾಡಹತ್ತಿದ. ನಂದೀಶ್ವರನ ಮನಸ್ಸು ಅಚಲವಾದುದು. ಅವನ ಅನನ್ಯ ಭಕ್ತಿಯಿಂದ ಘೋರವಾದ ತಪಶ್ಚರ್ಯ ಎಂಥ ಮುನಿಯನ್ನು ಬೆರಗುಗೊಳಿಸುತ್ತಿತ್ತು. ಅವನು ತನ್ನ ಮನೋಕಮಲದಲ್ಲಿ ಐದು ಮುಖಗಳ ಹಾಗೂ ಹತ್ತು ಭುಜಗಳ ಸದಾಶಿವನ ರೂಪದ ಧ್ಯಾನ ಮಾಡಹತ್ತಿದನು. ಅವನ ದೇಹದ ಪ್ರತಿಯೊಂದು ಕಣವು ಭಗವಂತನಾದ ಶಿವನ ಶುಭ ರೂಪದ ವಿಚಾರದಲ್ಲಿಯೇ ತೊಡಗಿ ಹೋಯಿತು. ಸುತ್ತಲಿನ ಜಗತ್ತಿನ ಪರಿವೆಯೇ ನಂದೀಶ್ವರನಿಗೆ ಇದ್ದಿಲ್ಲ. ಶಿವನು ಭಕ್ತವತ್ಸಲನು. ಅದರಲ್ಲಿಯೂ ಬಾಲಕನಾದ ನಂದಿಯ ಅನನ್ಯ ಭಕ್ತಿಯನ್ನು ಕಂಡು ಸೃಷ್ಟಿಕರ್ತನಾದ ಶಂಕರನ ಹೃದಯವು ಪ್ರೀತಿಯಿಂದ ತುಂಬಿ ಬಂದಿತು. ಅವನು ತನ್ನ ಪತ್ನಿಯಾದ ಪಾರ್ವತಿಯ ಜೊತೆಗೆ ನಂದಿಯ ಎದುರಿಗೆ ಪ್ರಕಟವಾದನು. ಉಮಾಶಂಕರರು ಸಕಲ ಸೃಷ್ಟಿಯನ್ನು ಪ್ರೀತಿಸುವರೇ ಆಗಿದ್ದರಲ್ಲವೇ? ಬಾಲಕನಾದ ಹಾಗೂ ಪ್ರಥಮ ದರ್ಜೆಯ ಶಿವಭಕ್ತನಾದ ನಂದಿಯನ್ನು ನೋಡಿದಾಗ ಅವರಿಗೆ ಹಿಡಿಸಲಾರದಷ್ಟು ಆನಂದವಾಯಿತು. ಅವರಿಬ್ಬರು ಎವೆ ಇಕ್ಕದೆ ಬಾಲಕನಾದ ನಂದೀಶ್ವರನನ್ನು ನೋಡುತ್ತಾ ಇದ್ದಾಗ, ಇವನು ನೋಡಿದರೆ ಕೇವಲ ಏಳು ವರ್ಷದ ಬಾಲಕ, ಇವನ ಭಕ್ತಿಯು ಎಪ್ಪತ್ತು ವರ್ಷದ ವೃದ್ಧನಿಗಿಂತಲೂ ಹೆಚ್ಚಿನದು. ಇವನನ್ನು ಪಡೆದ ಶಿಲಾದನ ಮುನಿಯು ನಿಜವಾಗಿಯೂ ಧನ್ಯನು ಮೊದಲಾದ ವಿಚಾರಗಳು ಅವರಲ್ಲಿ ಸುಳಿದವು. ಸಾಕ್ಷಾತ್ ಪಾರ್ವತಿ ಪರಮೇಶ್ವರರು ಪ್ರತ್ಯಕ್ಷ ಎದುರಿಗೆ ನಿಂತಿದ್ದನ್ನು ಕಂಡು ನಂದೀಶ್ವರನಿಗೆ ಬಹಳ ಸಂತೋಷವೆನಿಸಿತು. ಅವರ ದಿವ್ಯ ರೂಪವನ್ನು ಕಣ್ತುಂಬ ನೋಡಿ ಅವರ ಪಾದಗಳನ್ನು ಮೇಲೆ ಉರುಳಿ ಜಗದಂಬೆ ಜಗದೀಶ್ವರರ ಪಾದಗಳ ಸ್ಪರ್ಶ ಮಾಡುತ್ತಾ ಅವನ ದೇಹಕ್ಕೆ ಆಗಾಗ ಪುಳಕಿತನಾದ. ಅವನ ಶರೀರದಲ್ಲಿ ಎಲ್ಲೆಡೆ ವಿದ್ಯುತ್ ಸಂಚಾರವಾದಂತಾಯಿತು. ಪ್ರಸನ್ನತೆಯ ತೆರೆ ನಂದಿಯ ದೇಹದಲ್ಲಿ ಎಲ್ಲೆಡೆ ಪಸರಿಸಿತು. ಅವನು ಆ ಉಮಾಶಂಕರರ ಪಾದ ಪದ್ಮಗಳ ಮೇಲೆ ಪವಡಿಸಿದನು. ಏಳಲೇ ಇಲ್ಲ. ಎಂತ ಹುಡುಗನಿವನು ಎಂದು ಅವರು ಅನ್ ಅನ್ ಅಂದುಕೊಳ್ಳುತ್ತಾ ಕರುಣಾಮಯಿಯಾದ ಶಂಭು, ನನ್ನ ಪ್ರೀತಿಯ ಮಗನೇ ಏಳು ಎಂದ. ಇಲ್ಲ ಮಹಾಪ್ರಭುವೇ, ಸ್ವರ್ಗ ಸಮಾನನಾದ ಸೌಖ್ಯ ನಿನ್ನಲ್ಲಿಯೇ ದೊರೆಯುತ್ತಿದೆ ಎಂದು ನಂದಿ ನುಡಿದ. ನಂತರ ದಯಾಗನನಾದ ಮಹೇಶ್ವರನು ನಂದಿಯ ಹೆಗಲುಗಳನ್ನು ಮೃದುವಾಗಿ ಹಿಡಿದೆತ್ತಿ ಅವನನ್ನು ಮೇಲಕ್ಕೆತ್ತಿ ನಂತರ ಅವನು ಎದ್ದ ನಿಂತ ಮೇಲೆ ಪ್ರೇಮ ಪ್ರತೀಕನಾದ ಪರಮೇಶ್ವರನು ಅವನ ಮೈಮೇಲೆ ಪ್ರೀತಿಯಿಂದ ಕೈಯಾಡಿಸುತ್ತಾ ಕೈಲಾಸಪತಿಯಾದ ಶಂಕರನು ಮುಂದಿನಂತೆ ಹೇಳಿದ. ಶಿಲಾದ ಮುನಿಯಲ್ಲಿ ನನ್ನ ಆಶೀರ್ವಾದದಿಂದ ಪ್ರಕಟವಾದ ನಂದಿಯೇ, ನಿನ್ನ ಎಲ್ಲ ಬಯಕೆಗಳು ಪೂರ್ತಿಗೊಳ್ಳುವವು. ನಿನ್ನಲ್ಲಿದ್ದ ಎಲ್ಲ ಅಂಜಿಕೆಯು ಬಿಟ್ಟು ಬಿಡು. ನೀನು ನನ್ನನ್ನು ಅನ್ಯನ್ಯ ಭಕ್ತಿಯಿಂದ ಭಜಿಸಿರುವೆ. ಇದಲ್ಲದೆ ನಿನ್ನ ಅಂಶವು ನನ್ನಲ್ಲಿದೆ. ನಾನು ನಿನ್ನಲ್ಲಿ ಯಾವಾಗಲೂ ಇರುತ್ತೇನೆ. ನಿನ್ನಲ್ಲಿ ನಾನು ಸದಾಕಾಲ ಇರುವೆ. ಬಾಲ್ಯದಲ್ಲಿ ಸಂಭವಿಸಬಹುದಾದ ನಿನ್ನ ಮರಣದ ಬಗ್ಗೆ ಶಿಲಾದ ಮುನಿಯು ದುಃಖಿತನಾಗಿದ್ದಾನೆ. ತಂದೆಯ ದುಃಖ ಶಮನ ಮಾಡಲು ನನ್ನನ್ನು ಅಂದರೆ ಶಿವನನ್ನು ಅನನ್ಯ ಭಕ್ತಿಯಿಂದ ಭಜಿಸಿರುವೆ. ನಿಜವಾಗಿ ನೀನು ಆದರ್ಶ ಪುತ್ರನು, ಉತ್ಕೃಷ್ಟ ಶಿವಭಕ್ತನಾಗಿರುವೆ. ನಿನ್ನಲ್ಲಿಯ ಭಯವನ್ನು ತ್ಯಜಿಸಿ ಶಾಂತ ಮನಸ್ಕನಾಗು ಎಂದು ನುಡಿದ. ಮಿತ್ರ ಹಾಗೂ ವರುಣ ಮುನಿಗಳು ನಿನ್ನ ತಂದೆಯಾದ ಶಿಲಾದನ ಬಳಿಗೆ ಬಂದು ನೀನು ಬಾಲ್ಯದಲ್ಲಿಯೇ ಸಾಯುವೆ ಎಂದು ಹೇಳಿದ್ದರು. ನಿನ್ನ ಭಕ್ತಿಯನ್ನು ಪರೀಕ್ಷಿಸಲೆಂದೇ ಅವರನ್ನು ನಾನು ಅಲ್ಲಿಗೆ ಕಳಿಸಿದ್ದೆ. ನಂದಿಯೇ, ನಿನ್ನ ಭಕ್ತಿಯನ್ನು ನೋಡಿ ನಾನು ಮೆಚ್ಚಿದ್ದೇನೆ. ಮಿತ್ರ ಹಾಗೂ ವರುಣರು ಹೇಳಿದ ಭವಿಷ್ಯವಾಣಿಯು ಸತ್ಯವಾಗುವುದಿಲ್ಲ. ಆದುದರಿಂದ ನಿನ್ನ ತಂದೆಯಾದ ಶಿಲಾದ ಹಾಗೂ ನೀನು ಅಭಯವಾಗಿ ಬಾಳಿರಿ ಎಂದು ಹೇಳಿದ. ನಂದಿಯೇ, ನೀನು ಸ್ತ್ರೀಯೋನಿಯಿಂದ ಜನಿಸಿಲ್ಲ, ಆದುದರಿಂದ ನೀನು ಮುದುಕನಾಗುವುದಿಲ್ಲ ಹಾಗೂ ನಿನಗೆ ಮರಣವೂ ಬರುವುದಿಲ್ಲ. ನೀನು ಸದಾ ಯುವಕನಾಗಿರುವೆಯಲ್ಲದೆ ಅಮರವಾಗಿ ಬಾಳುವೆ. ನನ್ನ ಅಂದರೆ ಶಿವಕೃಪೆಯು ನಿನ್ನ ಮೇಲೆ ಸದಾಕಾಲ ಇರುವುದು, ದುಃಖವು ಸಮೀಪಕ್ಕೂ ಬರುವುದಿಲ್ಲ. ಇದಲ್ಲದೆ ನೀನು ಗಣನಾಯಕನಾಗುವಿ. ಇಷ್ಟು ಹೇಳಿ ಸೃಷ್ಟಿಕರ್ತನಾದ ಶಿವನು ತನ್ನ ಕೊರಳಲ್ಲಿಯ ಪವಿತ್ರವಾದ ಕಮಲಗಳ ಮಾಲೆಯನ್ನು ನಂದೀಶ್ವರನ ಕೊರಳಲ್ಲಿ ಹಾಕಿದ. ಕೊರಳಲ್ಲಿ ಪರಮೇಶ್ವರನ ಪರಮ ಪಾವನವಾದ ಮಾಲೆಯು ಬಿದ್ದ ಮೇಲೆ ನಂದಿಗೆ ಆಶ್ಚರ್ಯಕರಕವಾ ಆಶ್ಚರ್ಯಕಾರಕವಾದ ಒಂದು ಅನುಭವವಾಯಿತು. ನಂದಿಯು ಮೂರು ಕಣ್ಣುಗಳುಳ್ಳ ಹಾಗೂ ಹತ್ತು ಭುಜಗಳುಳ್ಳ ಶಿವನ ರೂಪದ ಧ್ಯಾನ ಮಾಡುತ್ತಿದ್ದನಲ್ಲವೇ? ಪುನೀತವಾದ ಮಾಲೆಯು ದೇಹ ಸ್ಪರ್ಶ ಮಾಡಿದ ಮೇಲೆ ನಂದೀಶ್ವರನು ಮೂರು ಕಣ್ಣುಗಳುಳ್ಳ ಹಾಗೂ ಹತ್ತು ಭುಜಗಳುಳ್ಳ ಒಬ್ಬ ವ್ಯಕ್ತಿಯಾದನು. ತಾನು ಧ್ಯಾನ ಮಾಡಿದ ಪರಮೇಶ್ವರನ ಪ್ರತಿರೂಪವೇ ಅವನಾದ. ಆ ನಂತರ ಜಗದೀಶ್ವರನಾದ ಪರಮೇಶ್ವರನ ಜಟೆಯಿಂದ ನೀರು ಪುಟಿಯ ಹತ್ತಿತು. ಈ ನೀರು ಮುಂದೆ ಹರಿಯುತ್ತಾ ಹೊರಟಿತು. ಹರಿಯುವ ನೀರಿನಲ್ಲಿ ಮುಂದೆ ಐದು ಭಾಗಗಳಾದವು. ಇವುಗಳೇ ಪವಿತ್ರವಾದ ಐದು ಹೊಳೆಗಳಾದವು. ಇವುಗಳ ನೀರಿನಲ್ಲಿ ಸ್ನಾನ ಮಾಡಿ ಯಾರು ಪರಮೇಶ್ವರನ ಧ್ಯಾನ ಮಾಡುವರು ಅವರ ದುಃಖಗಳೆಲ್ಲ ನೀರಾಗಿ ದೂರಾಗಿ ಸುಖ ಪ್ರಾಪ್ತಿಯಾಗುವುದು. ಜಟೋದಕ, ತ್ರಿಸೂತ, ವೃಷಧ್ವನಿ, ಸ್ವರ್ಣೋದಕ ಹಾಗೂ ಜಂಬೂ ನದಿ ಈ ಹೊಳೆಗಳ ಹೆಸರುಗಳನ್ನು ಮಹೇಶ್ವರನ ಹೆಸರಿನ ಜೊತೆಗೆ ಅನ್ನುತ್ತಾ ಹೋದರೆ ಮಾನವನ ಪಾಪನಾಶವಾಗಿ ಅವನಿಗೆ ಪುಣ್ಯ ದೊರೆಯುವುದು. ಸಕಲ ಕಲ್ಯಾಣಕಾರಿಯಾದ ಸದಾಶಿವನು ನಂದೀಶ್ವರನ ಕೊರಳಲ್ಲಿ ಮಾಲೆಯನ್ನು ಹಾಕಿದ ಮೇಲೆ ಗಣನಾಯಕರನ್ನು ಕರೆದನು. ಅವರಿಗೆ ನಂದಿಯ ಅಭಿಷೇಕ ಮಾಡಲು ಹೇಳಿದ. ಅಭಿಷೇಕದ ನಂತರ ನಂದಿಯನ್ನು ಗಣನಾಯಕರ ಅಧ್ಯಕ್ಷ ಸ್ಥಾನದಲ್ಲಿ ಪ್ರತಿಷ್ಠಾಪಿಸಿದ. ನಂದಿಯನ್ನು ತನ್ನ ಮಗನಂತೆ ಪ್ರೀತಿಸುತ್ತಿದ್ದ ಪಾರ್ವತಿ ದೇವಿಗೆ ಇದನ್ನು ಕಂಡು ಬಹಳ ಆನಂದವಾಯಿತು. ನಂದಿಯ ಅಭಿಷೇಕ ಕಾರ್ಯವನ್ನು ಒಳ್ಳೆಯ ಉತ್ಸಾಹದಿಂದ ಎಲ್ಲರೂ ಮಾಡಿದರು. ಮಹೇಶ್ವರನು ನಂದಿಯಲ್ಲಿ ಆಸ್ತಿ ವಹಿಸಿದ್ದನ್ನು ಕಂಡು ನಂದಿಗೆ ದೇವಗಣಗಳು ಸಹ ಬಹಳ ಗೌರವ ಕೊಡಹತ್ತಿದರು. ತನ್ನ ತಪಶ್ಚರ್ಯ ಬಲದಿಂದ ಕೈಲಾಸಪತಿಯಾದ ಶಂಕರನನ್ನು ಒಲಿಸಿಕೊಂಡ ನಂದಿಯು ಗಣನಾಯಕರ ಅಧ್ಯಕ್ಷ ಪದದ ಸ್ವೀಕಾರ ಕಾರ್ಯಕ್ರಮವನ್ನಂತೂ ಅತಿ ವಿಜೃಂಭಣೆಯಿಂದ ಅಲ್ಲಿ ನಡೆಯಿತು. ಗಂಧರ್ವ ಕನ್ಯೆಯರ ಗಾಯನ, ಅಪ್ಸರಿಯರ ನೃತ್ಯ, ದೇವತೆಗಳ ವಾದ್ಯ ಸಂಗೀತ ಮೊದಲಾದವುಗಳಿಂದಾಗಿ ಆ ಉತ್ಸವಕ್ಕೆ ಹೆಚ್ಚಿನ ಮೆರುಗು ಬಂದಿತ್ತು. ಸಾವಿರಾರು ಗಣಗಳು, ದೇವತೆಗಳು ಹಾಗೂ ಇತರರು ಇದರಲ್ಲಿ ಭಾಗವಹಿಸಿ ಅತ್ಯಂತ ಆನಂದ ಪಟ್ಟರು. ನಂದಿಯ ಮೇಲೆ ಸದಾಶಿವನ ಪ್ರೀತಿ ವಿಶೇಷ ಇರುವುದರಿಂದ ಅವನು ತನ್ನ ಪ್ರೀತಿಯ ಪತ್ನಿಯಾದ ಪಾರ್ವತಿಯನ್ನು ಕರೆದು ಅವನ ಲಗ್ನದ ಪ್ರಸ್ತಾಪವೆತ್ತಿದ. ಪಾರ್ವತಿಯು ಹರ್ಷಚಿತ್ತಳಾಗಿ ಕರುಣಾಮಯಿಯಾದ ಶಂಕರನ ಸೂಚನೆಗೆ ಅನುಮೋದನೆ ಇತ್ತಳು. ಸುಂದರ ಸುಲಕ್ಷಣಗಳುಳ್ಳ ಒಬ್ಬ ಒಳ್ಳೆಯ ಸ್ವಭಾವದ ಮರುತನ ಮಗಳಾದ ಸುಯಶ ಎಂಬ ಜೊತೆಗೆ ನಂದಿಯ ವಿವಾಹವನ್ನು ಪರಮೇಶ್ವರನು ಮಾಡಿದ. ಈ ಶುಭ ಕಾರ್ಯದಲ್ಲಿ ಬ್ರಹ್ಮ, ವಿಷ್ಣು, ದೇವತೆಗಳು, ಋಷಿಗಳು, ಗಣಗಳು ಹಾಗೂ ಇತರರು ಅನೇಕರು ಉಪಸ್ಥಿತರಾದರು. ಲಗ್ನದ ನಂತರ ಸುಯಶ ಎಂಬ ಹಾಗೂ ನಂದಿಯರು ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರರೆಡೆಗೆ ಹೋಗಿ ಸಾಷ್ಟಾಂಗ ನಮಸ್ಕರಿಸಿದರು. ಸುಂದರವಾದ ಸತಿಪತಿಯರ ಜೋಡಿಯನ್ನು ನೋಡಿ ಎಲ್ಲರೂ ಆನಂದಪಟ್ಟರು ಹಾಗೂ ಆಶೀರ್ವದಿಸಿದರು. ಸುಯಶ ಹಾಗೂ ನಂದಿಯನ್ನು ಆಶೀರ್ವದಿಸುತ್ತಾ ಜಗದೀಶ್ವರ ಶಂಕರನು ಮುಂದಿನಂತೆ ಹೇಳಿದ. ಪ್ರಿಯ ಮಗನಾದ ನಂದಿಯೇ, ನೀನು ನನಗೆ ಅತ್ಯಂತ ಪ್ರೀತಿಯ ಮಗನಾಗಿರುವಿ. ನಿನ್ನ ಅನನ್ಯ ಭಕ್ತಿಯನ್ನು ನೋಡಿ ನಾನು ನಿನಗೆ ಮಾರು ಹೋಗಿದ್ದೇನೆ. ಸುಯಶಾಳ ಪಾತಿ ಪತಿಯಾದ ನೀನು ಯಾವಾಗಲೂ ಯಶಸ್ಸನ್ನೇ ಸಂಪಾದಿಸುವೆ. ಸಕಲ ಐಶ್ವರ್ಯಗಳ ಸುಖವು ನಿನಗೆ ದೊರೆಯುವುದು. ನೀನು ಮಹಾ ಧನುರ್ಧಾರಿಯಾಗಿರುವೆಯಲ್ಲವೇ, ಮಹಾಯೋಗಿಯೂ ಆಗುವೆ. ಅಜೇಯನಾದ ನಿನ್ನ ದಾಂಪತ್ಯವು ಸುಖ ಜೀವನವೂ ಆಗಲಿ, ಸದಾಕಾಲ ಸಂತೋಷವಾಗಲಿ. ಇನ್ನು ಮುಂದೆ ನೀನು ಸದಾಕಾಲ ನೀನು ನನ್ನಲ್ಲಿಯೇ ಇದ್ದು ಹಾಗೂ ನಾನು ನಿನ್ನಲ್ಲಿಯೇ ಇದ್ದು ಯಾವಾಗಲೂ ನಮ್ಮಿಬ್ಬರ ಜೋಡಿಯು ಅಭಿನ್ನವಾಗಿರುವುದು. ಜನರು ಇನ್ನು ಮುಂದೆ ಒಬ್ಬಂಟಿಗರಾಗಿ ನಮ್ಮನ್ನು ಎಂದೂ ನೋಡಲಾರರು. ನಂದಿ ಹಾಗೂ ಈಶ್ವರ ಇವರ ಇವರಿಬ್ಬರೂ ಒಬ್ಬರೇ ಅವರ ದೃಷ್ಟಿಗೆ ಬೀಳುವರು. ನಿನ್ನ ಆದರ್ಶ ಪಿತನಾದ ಶಿಲಾದನನು ನಮ್ಮ ಜೊತೆಗೆ ಇರುವನು. ಶಂಕರನ ಶುಭವಾಣಿಯನ್ನು ಕೇಳಿದ ಸುಯಶ ಹಾಗೂ ನಂದಿಯರು ಉಮಾಶಂಕರರ ಚರಣಾರವಿಂದಗಳಿಗೆ ಪುನಃ ನಮಸ್ಕರಿಸಿದರು. ಪಾರ್ವತಿ ದೇವಿಯ ಹೃದಯ ಎಷ್ಟಾದರೂ ಅಕ್ಕರೆಯಿಂದ ತುಂಬಿದ ತಾಯಿಯ ಹೃದಯವಲ್ಲವೇ? ಅವಳ ಚಕ್ಷುಗಳಲ್ಲಿ ಆನಂದ ಬಾಷ್ಪಗಳು ಬಂದವು. ಸತಿಪತಿಯರನ್ನು ಆಶೀರ್ವದಿಸುತ್ತ ಜಗನ್ಮಾತೆಯಾದ ಪಾರ್ವತಿಯು ಮುಂದಿನಂತೆ ಹೇಳಿದಳು. ನನ್ನ ಪತಿ ಹಾಗೂ ಜಗದೀಶ್ವರನಾದ ಶಂಭುವಿನ ಪ್ರೀತಿಯನ್ನು ಗಳಿಸಿದ ನೀನು ನಿಜವಾಗಿಯೂ ಧನ್ಯನು. ಜಗದೀಶ್ವರನ ಅನುಗ್ರಹ ಪಡೆದ ನೀವು ಸದಾಕಾಲ ಸುಖವಾಗಿ ಬಾಳುವಿರೆಂಬುದರಲ್ಲಿ ಸಂಶಯವಿಲ್ಲ. ಅವನ ಆಶೀರ್ವಾದ ಪಡೆದ ನಿನಗೆ ನನ್ನ ಆಶೀರ್ವಾದ ಯಾವಾಗಲೂ ಇರುತ್ತದೆ. ಅದರ ಪ್ರತ್ಯೇಕತೆಯ ಅವಶ್ಯಕತೆ ಇಲ್ಲ. ಆದರೂ ನಿನ್ನನ್ನು ಕಂಡು ನನ್ನ ತಾಯಿಯ ಕರುಳಿಗೆ ಒಂದೆರಡು ಮಾತುಗಳನ್ನು ಹೇಳಬೇಕೆಂದೆನಿಸುವುದು ಕೇಳು. ನಿಮ್ಮಿಬ್ಬರ ದಾಂಪತ್ಯ ಜೀವನ ಸುಖವಾಗಿರಲಿ. ಸುಯಶ, ನೀನು ನಿಜವಾಗಿಯೂ ನಿನ್ನ ಹೆಸರಿಗೆ ತಕ್ಕಂತೆಯೇ ಇರುವೆ. ನಿನ್ನ ಪತಿಗೆ ನೀನು ಅಮೋಘವಾದ ಯಶಸ್ಸನ್ನು ತಂದುಕೊಡು. ಇನ್ನು ಮುಂದೆ ನಿನ್ನ ಪತಿಯ ಸೇವೆಯನ್ನು ಒಳ್ಳೆಯ ಭಕ್ತಿಯಿಂದ ಮಾಡುತ್ತಾ ಹೋಗು. ನಿನ್ನ ಗಂಡನಂತೆ ನಿನಗೂ ಮೂರು ಕಣ್ಣುಗಳ ಪ್ರಾಪ್ತಿಯಾಗುವುದು. ನಿನಗೆ ಈ ಜನ್ಮ ಬಂಧನ ಉಳಿಯುವುದಿಲ್ಲ. ನೀನು ನಿನ್ನ ಪತಿಯಂತೆ ಅಮರತ್ವವನ್ನು ಪಡೆಯುವೆ. ಸದ್ಗುಣಿಯಾದ ಸುಯಶ, ನೀನು ನಿನ್ನ ಪತಿಯಲ್ಲಿ ಪರಮೇಶ್ವರನನ್ನು ಹಾಗೂ ನನ್ನಲ್ಲಿ ನಿನ್ನ ಭಕ್ತಿ ಅಚಲವಾಗಿ ಯಾವಾಗಲೂ ಉಳಿಯುವುದೇ ಇದೆ. ಇದರಿಂದ ನೀನು ಸದಾ ಸುಖಿಯಾಗಿಯೇ ಇರುವೆ, ಬಾಳುವೆ ಎಂದು ಹೇಳಿದಳು. ಸುಯಶ ಹಾಗೂ ನಂದಿಯರ ವಿವಾಹದ ನಂತರ ಬ್ರಹ್ಮ, ವಿಷ್ಣು ಹಾಗೂ ದೇವಗಣಗಳು ಅವರಿಗೆ ವಿಶಿಷ್ಟ ವರದಾನವನ್ನು ಮಾಡಿದರು. ನಂದಿಯ ವಿವಾಹ, ಅವರ ಮೇಲಿನ ಪರಮೇಶ್ವರನ ಅನುಗ್ರಹ ಇವುಗಳನ್ನು ನೋಡುತ್ತಾ ಎಲ್ಲರೂ ಸಂತುಷ್ಟರಾದರು. ಅಧ್ಯಕ್ಷ ಪದ ಹಾಗೂ ನಂದಿ ವಿವಾಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಂತರ ಬ್ರಹ್ಮ ತನ್ನ ಲೋಕಕ್ಕೆ, ವಿಷ್ಣು ವೈಕುಂಠಕ್ಕೆ ಹಾಗೂ ದೇವತೆಗಳು ತಮ್ಮ ತಮ್ಮ ಸ್ಥಾನಗಳಿಗೆ ತಿರುಗಿ ಹೋದರು. ನಂದಿಯ ಕಥೆಯನ್ನು ಕೇಳಿದವನಿಗೆ ಹಾಗೂ ಹೇಳುವ ಹೇಳಿದವರಿಗೆ ಸುಖ ಸಂಪತ್ತುಗಳು ದೊರೆಯುವವು. ಇಲ್ಲಿಗೆ ನಂದಿಯ ಆ ಜನ್ಮ ಹಾಗೂ ನಂದಿಯ ವಿವಾಹ ಕಥೆಯ ಶಿವಪುರಾಣದ ಕಥೆಯು ಮುಗಿಯಿತು. ಶಿವಾರ್ಪಣಮಸ್ತು.